ನೋಡ್ರಿ ಗಾಯ್ಸ್, ನಾವ್ ಇವತ್ತ ಸಾರವಾಡ ಹೊಂಟೀವು. ಹಾ, ನೀ ಹೇಳ್ಬಿಡ. ರೋಹಿತ, ನಾವ್ ಸಾರವಾಡ ಹೊಂಟೀವು.
ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನಾವು sarawad ಗ್ರಾಮಕ್ಕೆ ಬಂದೀವಿ. sarawad ಗ್ರಾಮಕ್ಕೆ ಯಾಕೆ ಬಂದೀವಿ ಅಂದ್ರೆ ಎನ್ ಎಸ್ ಎಸ್ ಕ್ಯಾಂಪ್ದಿಂದ ನಮ್ಮ B L D Law ಕಾಲೇಜಿಂದ ಇಲ್ಲಿ ಕಾನೂನು ಅರಿವು ಮತ್ತು ನೆರವು ಅಂತೇಳಿ ಒಂದು ಕಾರ್ಯಕ್ರಮ ಏರ್ಪಾಟು ಮಾಡ್ಯಾರ. ಅದ್ರ ಸಂಬಂಧ ನಾವು sarawad ಗ್ರಾಮಕ್ಕೆ ಬಂದೀವಿ. ನಾವು ಏನೇನು ಮಾಡ್ತೀವಿ ಇಲ್ಲ ಎಲ್ಲ ತೋರಿಸ್ತೀನಿ sarawad ಗ್ರಾಮದಾಗ, ಬರ್ರಿ ತೋರಿಸ್ತೀನಿ. ಈ ದೇವಸ್ಥಾನದ ಕೆಳಗ ದೇವರ ಮೂರ್ತಿಗಳು ಅದಾವ, ಯಾವ ರೀತಿ ಅದಾವ ಅಂತೇಳಿ ತೋರಿಸ್ತೀನಿ ನೋಡ್ರಿ. ಈಗ ಕೆಳಗ ಗವಿ ಒಳಗ ಅದಾವ. ನಾವಿವತ್ತಿಲ್ಲಿ sarawad Ishwara ದೇವಸ್ಥಾನಕ್ಕೆ ಬಂದೀವಿ. ಇಲ್ಲಿ ಮ್ಯಾಗಿದ್ದೀವಿ, ಹಿಂದೆ ಕಾಣಿಸ್ತದ ದೇವಸ್ಥಾನ. ನಿಮ್ಗೆ ತೋರಿಸ್ತೀನಿ ಪೂರ್ತಿಯಾಗಿ ವಿಡಿಯೋ ನೋಡ್ರಿ. B L D Law ಕಾಲೇಜಿಂದ ಬಂದೀವಿ ನಾವೆಲ್ಲರೂ. ಇಲ್ಲಿ ಎನ್ ಎಸ್ ಎಸ್ ಕ್ಯಾಂಪ್ದಿಂದ ಒಂದು ಫಂಕ್ಷನ್ ಮಾಡಿದ್ರು, ಕಾನೂನು ಅರಿವು ಇಲ್ಲ ನೆರವು ಅಂತೇಳಿ.
ನ್ಯಾಯಾಧೀಶರುಗಳೇ ನಮ್ಮ ಕಾನೂನು ಪ್ರಾಧಿಕಾರದ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಾರೆ. ಆ, ಕಾನೂನು ಪ್ರಾಧಿಕಾರದವರೇ ಆ, ಅವರೇ ನೋಡಿಕೊಂಡು ಯಾರು ನೆರವು ಕೇಳಿ ಬರ್ತಾರೆ ಅವರಿಗೆ ಸಂಪೂರ್ಣ ಸಹಾಯವನ್ನ ನೀಡ್ತಾರೆ.
ಏನು ಮಗಳ ಮದುವೆ ಅದ, ಇನ್ನ ರೆಡಿನೇ ಆಗಿಲ್ಲ. ಮಗಳ ಮದುವೆ ಅದ.
ಈಗ ನಮ್ಮ ಬಿ ಎಲ್ ಡಿ ಲಾ ಕಾಲೇಜಿಂದ ಒಂದು ಸ್ಕ್ರಿಪ್ಟ್ ಐತಿ, ಅದು ಮಾಡ್ತಾರ, ತೋರಿಸ್ತೀನಿ ನಿಮ್ಗೆ, ಹಾಕ್ತೀನಿ ವಿಡಿಯೋದಾಗ, ನೋಡ್ರಿ, ಎಂಜಾಯ್ ಮಾಡ್ರಿ. ಯಾವ ರೀತಿ ಮಾಡ್ತಾರ ನಿಮ್ಗೆ ಅದು ವಿಡಿಯೋ ಇಷ್ಟ ಆದ್ರೆ ಕಾಮೆಂಟ್ ಮಾಡ್ರಿ, ಇಲ್ಲಾಂದ್ರೆ
ಲೈಕ್ ಮಾಡ್ರಿ, ಮಾಡ್ರಿ.
ಮಾಡ್ರಿ.
ಸಿದ್ದಪ್ಪ ಹುಡುಗಿ ಸಣ್ಣಕದವಳು, ನಾವೇನು ದೊಡ್ಡವರಿಲ್ಲ, ನಾಲ್ಕು ದಿವಸ ಹೋಗ್ಲಿಲ್ಲ, ನಾಲ್ಕು ದಿವಸ ಹೋಗ್ಲಿಲ್ಲ. ಮೊದಲೇ ಕಾಲು ಬದಲಾಗ್ಯದ. ಈಗ ಕಾಯ್ದೆ ಕಾನೂನು ಅಂತೇಳಿ ವಕೀಲರೆಲ್ಲ ತಿರುಗಾಡತ್ತಾರ, ಊರು ಸುತ್ತ ದುರಾಚಾರ ಮಾಡತ್ತಾರ. ನಾಲ್ಕು ದಿವಸ ಹೋಗ್ಲಿ.
ಸುಮ್ಕುಡ್ರಿ, ನಿಮ್ಗೆ ತಿಳಿತೈತಿ? ಹುಡುಗಿ ದೊಡ್ಡದೈತಿ, ಹಳೆ ಬಾಳ ಸಾಲಿ ಕಲ್ಸ್ಬಾರ್ದ, ಜಲ್ದಿ ಮದ್ವಿ ಮಾಡಿ ಕೊಡ್ಬೇಕು. ನಿಮ್ಗೇನ್ ತಿಳಿತೈತಿ? ಆಯ್ತಾಯ್ತಮ್ಮ, ನೀ ಯಾವಾಗ ಹೇಳ್ತಿ ಹೇಳು, ನಾವು ತಯಾರಾಗಿ ಬರ್ತೀವಂತಮ್ಮ.
ಆಯ್ತಕ್ಕ.
ಹಾ, ಬರೋಣಪ್ಪ ನಾವಿನ್ನ.
ಹೋಗ್ಬಾಕ.
ಆಗ್ಲಿಲ್ಲ ಅಂತ ಹೇಳಿ ನಮ್ಗೆ ಇನ್ಫಾರ್ಮೇಶನ್ ಬಂದದ್ರಿ. ಮತ್ತು ನಾವು ನಿಮ್ಗ ನಮ್ಗ ಬ್ಯಾಡ ಬೇಡ ಮಾತಿನ ಚಕಮಕಿ, ಸೀದಾ ನಿಮ್ಮ ಸರ್ಕಾರಿ ಹೆಡ್ ಮಾಸ್ಟರ್ಗೆ ಹಚ್ಚುನ್ರಿ.
ಹಾ ರೀ.
ಅವ್ರೇನ್ ದಾಖಲಾ ಕೊಡ್ತಾರ ಅದ್ರ ಮ್ಯಾಗ ನಾವು ಕನ್ಸಿಡರ್ ಮಾಡೋನ್ರಿ ಅದು.
ಇರ್ಲಿ ತಗೋರಿ ಸರ್, ಈ ಸದ ಎಮ್ ಎಲ್ ಎ ಸರ್ ಫೋನ್ ಹೇಳ್ತೀನಿ, ಅದೇನು ನೋಡ್ಕೋತಾರ್ರಿ.
ನೋಡಿ ಸರ, ಮಕ್ಕಳ ವಿಷಯದಾಗ ಯಾವುದೇ ರಾಜಕಾರಣಿಗಳು ಇಂಥ ಧೋರಣೆ ತೊಳೋದಿಲ್ಲ. ಅವರೆಲ್ಲ ಒಳ್ಳೆಯವ್ರು ಇರ್ತಾರ. ಅವ್ರ ಹೆಸರ ಮ್ಯಾಗ ನಾವು ಅದಾಗ ಮಿಸ್ಯೂಸ್ ಮಾಡ್ಕೊಳಕತ್ತೀವಿ.
ಹಾ ರೀ.
ಅದೇ ನಿಮ್ಮ ನಮ್ದು ನಿಮ್ಮದು ಬೇಡ, ಸೀದಾ ಸರ್ಗೆ ಹಚ್ಚೋನು, ಮುಂದಿನ ನೋಡೋಣ್ರಿ ಸರ.
ಹಚ್ಚೇಳ್ರಿ ಸರ್.
ಹೆಡ್ ಮಾಸ್ಟರ್
ಹೌದು ರೀ, ಶಾಂತಕ್ಕ ಸಿದ್ದಪ್ಪ ಉಪ್ಪಿನ.
ಉಪ್ಪಿನೇನ್ರಿ ಸರ್?
ಹಾಂ ರೀ ಸರ್.
ಇವ್ರೇನ್ರಿ? ಆ ಹುಡುಗಿ ಸ್ವಲ್ಪ ನೋಡ್ರಲ್ಲ ಸರ್, ಇಲ್ರಿ ಸರ?
ಹಾಂ, ಈಕಿನೇ ರೀ ಸರ್ ನಮ್ಮ ಹುಡುಗಿ.
ಈಕಿನೇ ಈಕಿನೇನ್ರಿ ಸರ್ ಶಾಂತಕ್ಕ ಅಂತ ಹೇಳಿ?
ಹಾಂ ರೀ.
ಇವ್ರೇ ಅಲ್ರಿ ಅವ್ರ ತಂದೆ ರೀ?
ಹಾಂ, ಇವರೇ ರೀ ತಂದೆ.
ಸರ, ಈಕಿನ ಸ್ವಲ್ಪ ಇದು ಡೀಟೇಲ್ಸ್ ತೋರಿಗಲ್ಲ, ಯಾವಾಗ ಜನ್ಮ ದಿನಾಚರಣೆ, ಇದು ಜನ್ಮ ಯಾವಾಗ ಆಗ್ಯದ, ಸ್ವಲ್ಪ ಆಕಿಂದು ಡೇಟ್ ಆಫ್ ಬರ್ತ್ ಬೇಕಾಗಿತ್ತಲ್ಲ, ತೆಗೀರಲ್ಲ ಸರ್.
ಹಾಂ ರೀ ಸರ್, ಒಂದು ನಿಮಿಷ ರೀ ಸರ್.
ಹಾಂ ಸರ್.
ಇಲ್ಲ ಐತೆ ನೋಡಿರಿ ಸರ್ ಶಾಂತಕ್ಕ.
ಹಾಂ ರೀ ಸರ, ಇದ್ರಾಗ ಜನ್ಮ ಏನೋ ಸ್ವಲ್ಪ ಬರ್ದಿರಿ, ಹೇಳ್ರಲ್ಲ ಸ್ವಲ್ಪ ನೀವು ಸರ. ಊರ ಹಿರಿಯರ್ ನೀವೇ ಬರ್ರಿ, ಮತ್ತೆ ಕಲ್ತವ್ರಿದ್ದೀರಿ ನೀವು. ಏನ ನೋಡ್ರಿ ಸರ್ ಸ್ವಲ್ಪ.
ಶಾಂತಕ್ಕ ಒಂದು ಜೂನ್ ಎರಡ್ ಸಾವಿರದ ಹನ್ನೊಂದು ಅಲ್ರಿ.
ಎರಡ್ ಸಾವಿರದ ಹನ್ನೊಂದು ಅದಲ್ರಿ ಸರ್?
ಹಾ ರೀ.
ಈಗ ಎರಡ್ ಸಾವಿರದ ಇಪ್ಪತ್ತೈದು ಅದ ರೀ. ಎರಡ್ ಸಾವಿರದ ಹನ್ನೊಂದು ಅಂದ್ರ ಈ ಹುಡುಗಿ ವಯಸ್ಸು ಎಷ್ಟ್ರಿ ಸರ?
ಹಾ ರೀ. ಒಂದ್ ಹದಿನಾಲ್ಕು ಹದಿನೇಳು ಇರ್ಬೇಕ್ರಿ.
ಹದಿನಾಲ್ಕು ಹದಿನೈದು ನಡ್ದಲ್ರಿ ಸರ.
ಹಾ ರೀ.
ಮತ್ತಿದು ಬಾಲ್ಯ ವಿವಾಹ ಆತದೇನು ಇಲ್ರಿ ಸರ? ನೀವೇ ಹೇಳ್ರಿ.
ಬಾಲ್ಯ ವಿವಾಹ ಆತದ್ರಿ.
ಆತದಲ್ರಿ ಸರ್. ಹಾ ಸರ, ಡಬ್ಲ್ಯೂ ಪಿ ಸಿ ಬರ್ರಿ ಸರ. ಸೀದಾ ಇವ್ರ ಮ್ಯಾಗ ಎಲ್ಲ ಕಂಪ್ಲೇಂಟ್ ಮಾಡ್ಕೋರಿ. ಓ ಹೆಡ್ ಮಾಸ್ಟರ್, ಇಲ್ಲಿ ಬರ್ರಿ ಸರ್. ನಿಮ್ಮ ಕರ್ತವ್ಯ ಅದ್ರಿ.
ಹಾಂ ರೀ ಸರ್.
ಊರಾಗ ಏನಾದ್ರು ಬಾಲ್ಯ ವಿವಾಹ ಏನಾದ್ರು ನಡೆದ್ರ ಸರ್ಕಾರಕ್ಕೆ ಮುಟ್ಟಿಸ್ಬೇಕು.
ಹಾಂ ರೀ ಸರ್.
ಆ ಬಾಲ್ಯ ವಿವಾಹ ನೀವು ತಡಿಬೇಕು, ಅದು ನಿಮ್ ಜವಾಬ್ದಾರಿ.
ಹಾಂ ರೀ ಆಯ್ತು ಸರ್.
ಹಂಗಾಗಿ ಇವ್ರ ಮ್ಯಾಗ ಎಲ್ಲರ ಮ್ಯಾಗ ಕಂಪ್ಲೇಂಟ್ ಮಾಡ್ರಿ ಸರ.
ಹಾಂ ರೀ.
ನೋಡ್ರಿ, ಎಲ್ಲಾ ಸಾರ್ವಜನಿಕರು, sarawad ಸಾರ್ವಜನಿಕರು ಹೇಳೋದೇನಪ್ಪಾ ಅಂದ್ರ, ಆ, ನಮ್ಮ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಆರಲ್ಲಿ ಬಾಲ್ಯ ವಿವಾಹ ನಿಷೇಧ ಅಧಿನಿಯಮ ಅಂತೇಳಿ ಒಂದು ಕಾಯ್ದೆ ತಂದದ. ಈ ಕಾಯ್ದೆ ಯಾಕೆ ತಂದದ ಅಂದ್ರ, ಯಾವುದೇ ಹುಡುಗಿಗೆ ಹದಿನೆಂಟು ವರ್ಷ, ಹುಡುಗುಗ ಇಪ್ಪತ್ತೊಂದು ವರ್ಷ ಏನಾದ್ರೂ ತುಂಬಲಿಲ್ಲ ಅಂದ್ರ ಅದ್ರ ಒಳಗಾಗಿ ನೀವೇನಾದ್ರೂ ಮಾಡ ವಿವಾಹ ಮಾಡಿದ್ರಿ, ಮದುವೆ ಮಾಡಿದ್ರಿ ಅಂದ್ರ ಅದನ್ನ ನಾವು ಬಾಲ್ಯ ವಿವಾಹ ಅಂತೇಳಿ ಕನ್ಸಿಡರ್ ಮಾಡ್ತೇವೆ. ಹಿಂಗ ಒಂದ್ ವೇಳೆ ನೀವು ಬಾಲ್ಯ ವಿವಾಹ ಏನಾದ್ರೂ ಮಾಡಿದ್ದೇ ಆದಲ್ಲಿ ಅದು ಕಾನೂನು ಪ್ರಕಾರ ಅಪರಾಧ. ಇದಕ್ಕ ನಮ್ಮ ಕಾನೂನಾಗ ಎರಡು ವರ್ಷವರೆಗೆ ಜೈಲು ಶಿಕ್ಷೆ ಐತಿ, ಅಥವಾ ಒಂದ್ ಲಕ್ಷ ರೂಪಾಯಿ ದಂಡ ಹಾಕ್ಬೋದು, ಅಥವಾ ಎರಡೂನು ಕೂಡ ಹಾಕ್ಬೋದು. ಆದ್ರಿಂದ ಎಲ್ಲಾ ಸಾರ್ವಜನಿಕರಿಗೆ ಹೇಳೋದೇನಂದ್ರ, ಬಾಲ್ಯ ವಿವಾಹ ಮಾಡಕ್ ಹೋಗ್ಬೇಡಿ, ಅದು ಶಿಕ್ಷಾರ್ಹ ಅಪರಾಧ ಅದ. ಬಾಲ್ಯ ವಿವಾಹ ಮಾಡಿದ್ರ ಪರಿಣಾಮ ಏನಾಗ್ತದ ಅಂದ್ರ, ಆ, ಇನ್ನ ಹುಡುಗಿ ಅಥವಾ ಹುಡುಗ ಹುಡುಗಿಯಲ್ಲಿ ಇನ್ನ ಅವಳ ಗರ್ಭಾವಸ್ಥೆ ವ್ಯವಸ್ಥೆ ಏನೋ ಸಂಪೂರ್ಣವಾಗಿ ಬೆಳೆದಿರುವುದಿಲ್ಲ. ಒಂದ್ ವೇಳೆ ಅವಳು ಏನಾದ್ರೂ ಆ, ಹದಿನೆಂಟು ವರ್ಷ ಒಳಗೆ ಗರ್ಭವತಿ ಆಗಿದ್ದೇ ಆದಲ್ಲಿ ಒಂದ್ ವೇಳೆ ಹೆರಿಗೆ ಸಮಯದಲ್ಲಿ ತಾಯಿಗೆ ಮರಣ ಸಂಭವ ಆಗ್ತದ, ಮಗು ಸಾಯೋ ಸಂಭವ ಇರ್ತದ, ಅಥವಾ ತಾಯಿ ಮಗು ಇಬ್ರು ಕೂಡ ಸಾಯುವಂತ ಸಂಭವ ಇರ್ತದ. ಆದ್ರಿಂದ ಎಲ್ಲರೂ ನಿಮ್ಮ ಜಾಗೃತಿ ಮೂಡಿಸ್ರಿ. ನಿಮ್ಮ ಊರಾಗ, ನಿಮ್ಮ ಮನ್ಯಾಗ, ನಿಮ್ಮ ಸಂಬಂಧಿಕರಲ್ಲಿ ಎಲ್ಲಾರ ಕಡೆ ಹೇಳ್ರಿ, ಇದನ್ನ ಮಾಡಕ್ ಹೋಗ್ಬೇಡ್ರಿ ಅಂತೇಳಿ. ಇದು ಮಾಡೋದ್ರಿಂದ ಇದು ಶಿಕ್ಷಾರ್ಹ ಅಪರಾಧ ಅದ. ಏನಾದ್ರೂ ಒಂದ್ ವೇಳೆ ನಿಮ್ಮ ಊರಾಗ ಅಥವಾ ನಿಮ್ಮ ಸುತ್ತಮುತ್ತ ನಿಮ್ಮ ಗಮನಕ್ಕೆ ಏನಾದ್ರೂ ಈ ಬಾಲ್ಯ ವಿವಾಹ ಬಂದದ್ರ ಕೂಡಲೇ ಹತ್ತು ಒಂಬತ್ತು ಎಂಟಕ್ಕ ಸಹಾಯವಾಣಿ ಕೇಂದ್ರದ ಸೀದಾ ಸಹಾಯವಾಣಿ ಕೇಂದ್ರಕ್ಕ ಕರೆ ಮಾಡಿ ಮಾಹಿತಿ ಕೊಡಿ. ಆವಾಗ ತಾನೇ ಆ ಅಧಿಕಾರಿಗಳು ಬಂದು ಅದನ್ನ ಮದುವೆಯನ್ನ ನಿಲ್ಲಿಸ್ತಾರ. ಆದಷ್ಟು ಬಾಲ್ಯ ವಿವಾಹನ ತಡೆಗಟ್ರಿ, ಬಾಲ್ಯ ವಿವಾಹನ ನಿಲ್ಲಿಸಿ. ಧನ್ಯವಾದ.
ಈಗ ಎಲ್ಲಿ ಮನಿಗ್ ಹೊಂಟೇವೇನ್ರಿ? ಮನಿಗ್ ಹೊಂಟೇವ್ರಿ ಈಗ ಗೊತ್ತೈತ್ರಿ.